ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mothersmidia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಎಸ್ ಐ ಟಿ ತನಿಖೆ ಅನ್ನೋದು ಮಾವನ ಮನೆಗೆ ಹೋಗಿ ಆರಾಮಾಗಿ ಊಟ ತಿಂಡಿ ಮಾಡಿಕೊಂಡು ಬರೋದು, ಮತ್ತೆ ಮರುದಿನ ಹೋಗೋದು, ಮತ್ತೆ ಊಟ ಮಾಡಿಕೊಳ್ಳು ಸ್ಟೈಲಾಗಿ ಬಾಚ್ಕೊಂಡು ಬರೋದು, ಈ ಥರ ಒಂದು ವೇಷ ನಾಟಕ ನಡೀತಾ ಇದೆ. ಯಾಕೆ ಅಂದರೆ ಇವಾಗ ತಲೆ ಬುರುಡೆ ಯಾರು ತಂದು ಕೊಟ್ಟಿದ್ದಾರಂತನೂ ಗೊತ್ತಾಗಿದೆ, ಅದು ಸಾಕ್ಷಿನ ಹೇಳಿಕೆಯೂ ಪಡೆದಿದ್ದಾರೆ, ಅದ್ರ ಜೊತೆಗೆ ತಲೆ ಬುರುಡೆ ತಗೊಂಡು ಕೊಟ್ಟವರು ತನಿಖೆ ಆಗಿದೆ. ಏನೆಲ್ಲ ತಲೆ ಬುರುಡೆ ತಕೋದವ್ರನ್ನೂ ಸ್ಪಾಟಿಗೆ ಕರ್ಕೋಗಿ ಮಹಜರು ಮಾಡಿದ್ದಾರೆ. ಎಲ್ಲವೂ ಆದ್ರೂ ಇವರು ಒಂದೇ ಒಬ್ಬರೇ ಒಬ್ಬರನ್ನ ಚಿನ್ನಯ್ಯನ ಬಿಟ್ಟು, ಚಿನ್ನಯ್ಯ ಸುಳ್ಳು ಹೇಳಿದಾನಂತನೂ ಗೊತ್ತಾಗಿದೆ. ಅದು ಎಲ್ಲವೂ ಗೊತ್ತಾಗಿದ್ರೂ ಅವನಿಗೆ ಒಂದೇ ಒಂದು ಒಬ್ಬ ಅದು ಬಿಟ್ಟು ಚಿನ್ನಯ್ಯನ ಬಿಟ್ಟು ಚಿನ್ನಯ್ಯ ಯಾರ್ಯಾರ ಹೆಸರು ಹೇಳ್ದ, ಎಲ್ಲೆಲ್ಲಿದ್ದ ಅವ್ರನ್ನು ಒಂದೇ ಒಂದು ಸತಿ ತನಿಖೆ ಇದು ಮಾಡ್ತಾ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ವಿಷಯಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ಭಯ ಶುರುವಾಯ್ತೇನು ಇವರಿಗೆ. ಯಾಕೆಂದರೆ ಅವ್ರು ಇನ್ನು ನಮಗೆಲ್ಲ ಬೈತಾರೆ, ಇನ್ನು ಸಾವಾಸನೆ ಬೇಡ ಅಂತ ಸುಮ್ಮನೆ ಬಿಟ್ಟಾಗಿದ್ದೆ ಎಸ್ ಐ ಟಿ. ಮನೆ ಹೋಗಿ ಒಂದು ಇದು ಮಾಡಿದ್ರು, ಮನೆಯೆಲ್ಲ ಶೋಧ ಮಾಡಿದ್ರು ಅಷ್ಟೇ ಬಿಟ್ಟರೆ ಮತ್ತೆ ಮನೆಯಲ್ಲಿ ಏನೂ ಸಿಕ್ಕೋದಿಲ್ಲ ಬಿಡಿ. ಅವರು ಅಷ್ಟು ಬುದ್ಧಿವಂತರು, ಅವರು ಇದೆಲ್ಲ ನಮ್ಮ ಬುಡಕ್ಕೆ ಬರುತ್ತಂತ ಅವ್ರಿಗೆ ಯಾವಾಗ ಗೊತ್ತಿದೆ. ಅವ್ರು ಎಲ್ಲ ರೀತಿ ಪ್ಲ್ಯಾನ್ ಮಾಡಿಕೊಂಡೇ ಮಾಡಿದ್ದಾರೆ. ಅವರೇನು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ವರ್ಷಾನುಗಟ್ಟಲೆ ಈ ಒಂದು ಸಂತೋಷವನ್ನು ಹೊರಗಡೆ ತರೋಕೆ ಪ್ಲ್ಯಾನ್ ಮಾಡಿ ಕೋಟಿಗಟ್ಟಲೆ ಖರ್ಚು ಮಾಡಿದವ್ರಿಗೆ ಇವೆಲ್ಲ ಪ್ಲ್ಯಾನ್ ಮಾಡೋದೇನು ಈಸಿ ಅಲ್ಲ. ಆದರೆ ನಾನು ಹೇಳ್ತಾ ಇರೋದು ಎಸ್ ಐ ಟಿ ಏನು ಮಾಡ್ತಾಯಿದೆ ಈ ಅದು ಬಿಡಿ, ಮೀಡಿಯಾದಲ್ಲಿ ಬಂದು ನಾನೇ ಬುರುಡೆ ತಂದು ಕೊಟ್ಟಿದ್ದೆ, ಹೀಗಾಯಿತು, ಅವ್ರು ನಮ್ಗೆ ಅವ್ರು ತಂದು ಕೊಟ್ಟರು, ನಾನೇ ತಗೊಂಡು ಡೆಲ್ಲಿಗೆ ಹೋಗಿ ಬಂದಿದ್ದೆ. ಅದು ಕಾನೂನು ಬಾಹಿರವಾಗಿ ಒಂದು ಬುರುಡೆಯನ್ನು ತಗೊಂಡು ಡೆಲ್ಲಿಗೆ ಹೋಗಿ ಬರ್ತಾ ಇದ್ದಾರೆ ಅಂಥೇಳಿ ಅವರೇ ಒಪ್ಕೊಂಡ್ರು. ಅವ್ರ ಮೇಲೆ ಯಾವುದೇ ಕ್ರಮ ಆಗ್ತಾಯಿಲ್ಲ, ಒಬ್ಬರನ್ನೂ ವಶಕ್ಕೆ ಪಡೀತಾ ಇಲ್ಲ, ಅರೆಸ್ಟ್ ಮಾಡ್ತಾ ಇಲ್ಲ ಅಂದರೆ ಏನು ಮಾಡ್ತಾಯಿದೆ ಎಸ್ ಐ ಟಿಗೆ ಆಲ್ರೆಡಿ ಗೊತ್ತಾಗೋಗಿದೆ ಇವರೆಲ್ಲ ಭಯಂಕರ ಪ್ಲ್ಯಾನ್ ಇದೆ, ಇದರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಇದೇನು ಮಾಡು, ಇದಕ್ಕೆ ತಾರ್ಕಿಕ ಅಂತ್ಯ ಇಲ್ಲ, ಇದು ಹಾಗೆ ಇರಲಿ ಅಂತೇಳಿ ಡಿಸೈಡ್ ಮಾಡಿದಾಗ ಇದೆಯಪ್ಪ ಇದನ್ನು ನೋಡ್ತಾ ಇದ್ದರೆ. ಇಲ್ಲ ಅಂದರೆ ಈ ವಿಡಿಯೋ ಮಾಡಿದವ್ರು ಮತ್ತೆ ವಿಡಿಯೋ ಮಾಡ್ತಾಯಿದ್ದಾರೆ, ಇದು ಮಾಡಿದವರು ಅವರಷ್ಟಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ. ಆದರೆ ಇದರದ್ದು ಮೂಲನೂ ಗೊತ್ತಾಗ್ತಾ ಇಲ್ಲ, ಇದೇನು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಎಷ್ಟೆಲ್ಲ ಯೂಟ್ಯೂಬರು ಇದ್ರ ವಿರುದ್ಧ ಮಾತಾಡಿದ್ದಾರೆ, ಅವ್ರು ಯಾರನ್ನೂ ಕರೆದು ತನಿಖೆ ಆಗ್ತಾನೂ ಇಲ್ಲ. ಇದಕ್ಕೆ ಕೊನೆಗೆ ತಾರ್ಕಿಕ ಅಂತ್ಯ ಆಗಬೇಕು ಅಂದರೆ ಕೋರ್ಟ್ ಮುಖಾಂತರನೇ ತನಿಖೆ ಆಗಬೇಕೇನೋ. ಅವನು ಕೋರ್ಟ್ ಮುಖಾಂತರ ಬಂದಿದ್ನಲ್ಲ, ಅದೇ ಥರ ಇವಾಗ ಧರ್ಮಸ್ಥಳದ ಪರವಾಗಿ ಎಲ್ಲ ಯಾರು ಕೋರ್ಟಿಗೆ ಹೋಗಿ ಕೋರ್ಟ್ ಮುಖಾಂತರನೇ ಕೋರ್ಟಿಂದನೇ ತನಿಖೆ ಆಗೋ ಥರ ಮಾಡಬೇಕು. ಯಾಕೆಂದರೆ ಎಸ್ ಐ ಟಿ ತನಿಖೆ ತುಂಬ ನಿಧಾನ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ. ಇವರು ಎಲ್ಲರೂ ಅವರು ಮೀಡಿಯಾದಲ್ಲಿ ಮುಂದೆ ಬಂದು ಹೇಳ್ತಾ ಇದ್ರು, ಇವರು ಅವ್ರ ಎದುರು ಸಾಕ್ಷಿ ಇಲ್ಲ ಅಂತೇನೋ ಏನೋ, ಅವ್ರು ಸಾಕ್ಷಿ ಬಿಡೋದಿಲ್ಲ ಬಿಡಿ, ಅವರು ನಿಮ್ಗಿಂತನೂ ಬುದ್ಧಿವಂತರು. ಯಾಕೆಂದರೆ ಅವ್ರ ಪ್ಲ್ಯಾನ್ ಹಾಗಿದೆ. ಯಾಕೆಂದರೆ ಅಲ್ಲಿ ಕ್ರಿಮಿನಲ್ ಮೈಂಡ್ಗಳು ತುಂಬ ಜನ ಇದ್ದಾರೆ. ಕೊಲೆ ಮಾಡಿ ಎದುರು ನೋಡಿದ್ರು ತಪ್ಸ್ಕೊಂಡು ಬಂದಂಥ ಇದ ರೌಡಿಗಳೆಲ್ಲ ಇರೋದ್ರಿಂದ ಇದೆಲ್ಲ ಅವರಿಗೇನು ಹೊಸ ಆಟ ಅಲ್ಲ.
ಅವ್ರು ಭಯಂಕರ ಬುದ್ಧಿವಂತರು. ಇದಕ್ಕೆಲ್ಲ ಕರೆಕ್ಟಾಗಿ ಒಂದು ವರ್ಷದಿಂದ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲಿ ಬಂದರೆ ಏನಾಗುತ್ತೆ, ಚಿನ್ನಯ್ಯ ಉಲ್ಟಾ ಹೊಡೆದ್ರೆ ಏನಾಗುತ್ತೆ, ಅಥವಾ ನಾವು ವೀಡಿಯೋ ಮಾಡಿದ್ರೆ ಏನಾಗುತ್ತೆ, ಎಲ್ಲವೂ ಗೊತ್ತಿದ್ದೇ ಅವ್ರು ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಚಿನ್ನಯ್ಯ ಎಲ್ಲರೂ ಉಲ್ಟಾ ಹೊಡೆದ ಅಥವಾ ಗೊತ್ತಾದರೂ ಚಿನ್ನಯ್ಯನ ಹೆಂಗೆ ತಪ್ಸ್ಕೊಬರ್ಬೇಕು, ಅವೆಲ್ಲವೂ ಗೊತ್ತಿದೆ. ಯಾಕೆಂದ್ರೆ ಸಂತೋಷ್ ರಾವನ್ನೇ ಬಿಡಿಸ್ಕೊ ಬಂದವರಿಗೆ ಇದೆಲ್ಲ ಏನೂ ಕಷ್ಟ ಆದ್ದಲ್ಲ ಇವರಿಗೆ. ಅದಾದರೂ ಹಾಗಿರಲಿ. ಆದರೆ ನಾನು ಹೇಳ್ತಾ ಇರೋದು ಕೊನೆಗೆ ಸ್ವಾಮೀಜಿಗಳೆಲ್ಲ ಹೇಳ್ದಾಗೆ ಇದು NIA ತನಿಖೆ ಮಾಡುವುದೇ ಒಳ್ಳೆಯದಂತ ಅನಿಸ್ತಾ ಇದೆ ನನಗೆ. ಯಾಕೆಂದರೆ ಇವ್ರ ಹತ್ರ ಅದೇ ಅವರು ಡೆಲ್ಲಿಗೆಲ್ಲ ಹೋಗಿದ್ದಾರೆ, ಯಾರನ್ನ ಮೀಟ್ ಆಗಿದ್ದಾರೆ, ಹೇಗೆ ಮೀಟ್ ಆಗಿದ್ದಾರೆ, ಯಾಕೆ ಹೋಗಿದ್ದಾರೆ, ಅದು ಯಾವುದನ್ನೂ ಹೊರಗೆ ತೆಗಿಯೋಕ್ಕಾಗಿಲ್ಲ ಅಂದರೆ ಇವ್ರಿಗೆ ಆಗ್ತಾ ಇಲ್ಲ ಅಂತಲೇ ಅರ್ಥ. ಯಾಕೆಂದರೆ ಇವ್ರಿಗೆ ಅಲ್ಲೆಲ್ಲ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ, ದೊಡ್ಡ ದೊಡ್ಡ ಕೈವಾಡ ಇದೇನು ಅಂತ ಅನಿಸ್ತಾ ಇದೆ ನಮಗೆ. ಇದನ್ನು ಏನಿದ್ರು NIA ಅಥವಾ ಕೋರ್ಟ್ ಮುಖಾಂತರನೇ ತನಿಖೆ ಆಗೋದು ಒಳ್ಳೇದನ್ನಿಸ್ತಾ ಇದೆ. ಯಾಕೆಂದರೆ ಇವರು ಇದ್ರದ್ದು ಇಲ್ಲ, ಇನ್ನೂ ಒಂದು ವಿಧಾನವೂ ಇರ್ಬೋದು. ಯಾಕೆಂದರೆ ಇವರೆಲ್ಲ ತಪ್ಸ್ಕೊಳ್ಳೋಕೆ ಬೇರೆ ಬೇರೆ ಪ್ಲ್ಯಾನ್ ಮಾಡಿದ್ದಾರೆ ಅಂಥೇಳಿ ಇವ್ರನ್ನೆಲ್ಲ ತನಿಖೆ ಮಾಡಿ ಬಿಟ್ಟು ಕೊನೆಗೆ ಒಂದೇ ಸತಿ ಎಲ್ಲನೂ ಲಾಕ್ ಮಾಡಿ ಒಳಗಡೆ ಹಾಕಬೇಕು. ಎಲ್ಲ ಸಾಕ್ಷಿಗಳನ್ನು ಕರೆಕ್ಟಾಗಿ ಕೋರ್ಟ್ ಮುಂದೆ ಸಾಕ್ಷಿಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರಲ್ಲ, ಪ್ರದೀಪ್ ಗೌಡನ ಇದು ಮಾಡಿದ್ರೆ ಆ ರೀತಿ ಏನಾದರೂ ಮಾಡೋ ಪ್ಲ್ಯಾನ್ ಇದ್ದರೂ ಇರ್ಬೋದು. ಯಾಕೆಂದರೆ ಮೋಹಂತಿ ಸರು ಅಷ್ಟು ದಡ್ರಲ್ಲ, ಅವ್ರಿಗೆ ಇಂಥ ಕೇಸಲ್ಲಿ ಹೇಗೆ ತಪ್ಸ್ಕೊತಾರನ್ನೋ ಚೆನ್ನಾಗಿ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿರ್ಬೋದು. ಆದರೆ ಸರ್ಕಾರಕ್ಕೆ ಇದೊಂದು ಅಗ್ನಿ ಪರೀಕ್ಷೆ. ಇದರಿಂದ ಅವ್ರು ಪಾಸ್ ಆಗಿಬಿಟ್ರೆ ಅವ್ರು ಖಂಡಿತ ಮಂಜುನಾಥನ ಒಲುಮೆಯಿಂದ ಅವ್ರು ಇನ್ನೊಮ್ಮೆ ಅಧಿಕಾರಕ್ಕೆ ಬಂದರೂ ಬಂದುಬಿಡ್ತಾರೆ. ಅಕಸ್ಮಾತ್ ಏನಾದರೂ ಇದರಲ್ಲಿ ಫೈಲ್ಯೂರ್ ಆದರೆ ಖಂಡಿತ ಸರ್ಕಾರಕ್ಕೆ ಇದು ಒಂದು ದೊಡ್ಡ ಡ್ಯಾಮೇಜ್ ಆಗುತ್ತೆ, ಏಟು ಬೀಳುತ್ತೆ. ಹೇಗೆ ಏಟು ಬೀಳುತ್ತೆ ಅನ್ನೋದು ಮುಂದೆ ಗೊತ್ತಾಗುತ್ತೆ. ಯಾಕೆಂದರೆ ಧರ್ಮಸ್ಥಳದ ಬರೀ ಆಣೆ ಮಾಡಿದ ಒಂದು ಪಕ್ಷ ಸರ್ವನಾಶ ಆದಾಗ ಆಯಿತು. ಆ ಪಕ್ಷದವರು ಎಲ್ಲ ಜೈಲಲ್ಲಿದ್ದಾರೆ, ಏನೇನೋ ಆಗೋಯ್ತು ಆ ಪಕ್ಷದವರು. ಆಮೇಲೆ ಇನ್ನೊಬ್ಬರು ಮುಖ್ಯಮಂತ್ರಿಗಳು ಆಗಿ ಒಂದು ಟರ್ಮನ್ನು ಅವ್ರಿಗೆ ಕಂಟ್ರೋಲ್, ಎಲ್ಲ ದೊಡ್ಡ ರಾಜ್ಯದಲ್ಲೇ ದೊಡ್ಡ ನಾಯಕ ಆದ್ರೂ ಒಂದೇ ಒಂದು ಟರ್ಮು ಮುಖ್ಯಮಂತ್ರಿ ಆಗಿ 5 ವರ್ಷ ಕಂಪ್ಲೀಟ್ ಮಾಡಲಿಕ್ಕಾಗಿಲ್ಲ. ನಾಮಕಾವಸ್ಥೆ ಮುಖ್ಯಮಂತ್ರಿ ಆದರು, ಏನೆಲ್ಲ ಆಗೋಯ್ತು ಅವ್ರ ಜೀವನ. ಆ ರೀತಿ ಎಲ್ಲ ಆಗಿದ್ರೂ ಇವರು ಅದನ್ನೆಲ್ಲ ಕಲ್ತ್ಕೊಂಡು ಧರ್ಮಸ್ಥಳದ ವಿರುದ್ಧ ಯಾರಿದ್ದಾರೆ, ಅದು ಏನೇನು ಷಡ್ಯಂತ್ರ ಮಾಡಿ ಅದನ್ನೆಲ್ಲ ತೆಗೆದು ಅದಕ್ಕೊಂದು ಪರಿಹಾರ ಕೊಟ್ಟರು ಅಂದರೆ ಮಂಜುನಾಥನ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಯಾರೋ ಎಡಪಂಥಿಯವ್ರ ಮಾತು ಕೇಳು ನೀವು ಎಷ್ಟೇ SIT ಮಾಡಿದ್ದಾರಂತೇಳಿ BJP ಸರಿಯಾದ ಆರೋಪ ಮಾಡ್ತಾ ಇದೆ. ಆ ಆರೋಪಕ್ಕೆಲ್ಲ ನೀವು ಉತ್ತರ ಕೊಡಲೇಬೇಕು. ಉತ್ತರ ಕೊಡಬೇಕಾದ್ರೆ ಸರ್ಕಾರ ಕರೆಕ್ಟಾಗಿ ತನಿಖೆ ಮಾಡಿ ಆ ತನಿಖೆಯ ಮಧ್ಯಂತರ ವರದಿನ ಜನರ ಮುಂದೆ ತಂದು ಇದ್ರ ಮುಂದೆ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಒಳಗೆ ಹಾಕಿ, ಆನಂತರ ಈ ಬುರುಡೆ ಇದು ಮಾಡಿದವರು, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆಲ್ಲರಿಗೂ ನೀವೊಂದು ಶಿಕ್ಷೆ ಕೊಡಿಸಿದ್ರೆ ಅಥವಾ ಅವರಿಗೊಂದು ಕರೆಕ್ಟಾಗಿ ಇದು ಕೊಟ್ಟರೆ ಮಾತ್ರನೇ ಜನರಿಗೆ ನಿಮ್ಮ ಮೇಲೆ ನಂಬಿಕೆ ಬರೋದು. ಇಲ್ಲಾಂದರೆ NIA ತನಿಖೆ ಆಗಲೇಬೇಕು ಅಂತ ಆಗ್ರಹ ಮಾಡ್ತೀನಿ ನಾನು. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.